ಚಂದು ನೋಶಿತಾ ಕ್ರಿಯೇಷನ್ಸ್ ಬ್ಯಾನರ್ ಅಡಿಯಲ್ಲಿ ಬರ್ತಾರೆ ಮೊದಲನೇ cinema ಅಪ್ಪಾಜಿಗೆ. ಎಂಟೈರ್ ಕ್ರೂ, ತಂಡ, ಟೆಕ್ನಿಷಿಯನ್, ಆರ್ಟಿಸ್ಟ್ ಎಲ್ಲರಿಗೂ ಒಳ್ಳೇದಾಗ್ಲಿ. ಈಶ್ವರ ದಯೆಯಿಂದ ಈ cinema ನಿರ್ವಿಘ್ನವಾಗಿ ನಡೀಲಿ. ಎಲ್ಲ ಕಲಾವಿದರಿಗೆ, ತಂತ್ರಜ್ಞರಿಗೆ, ಟೆಕ್ನಿಷಿಯನ್ಸ್ಗೆ, ಆರ್ಟಿಸ್ಟ್ಗೆ ಈ cinema ಮೂಲಕ ಸಕ್ಸಸ್ ಸಿಗ್ಲಿ.
ನಾಗೇಂದ್ರ ಸರ್, ಈ ಕಡೆ ನಾಗೇಂದ್ರ ಸರ್.
cinema ನಿರ್ವಿಘ್ನವಾಗಿ ಕಂಪ್ಲೀಟ್ ಆಗಲಿ. ಎಲ್ಲ ಕನ್ನಡಿಗರ ಮನಸ್ಸನ್ನ ಮನೆ ಮಾತಾಗ್ಲಿ, ಮನಸ್ಸನ್ನ ಗೆಲ್ಲಿ. Once again, all the best the entire team Appaji.
Sir, ಈ ಕಡೆ ನೋಡಿ ಸರ್, ಒಂದು ಕ್ಯಾಮ್ರಾಗೆ, ಒಂದು ಕ್ಯಾಮ್ರಾಗೆ ಸರ್. ಪ್ರತಾಪ್ ಸರ್ ಈ ಕಡೆ, ನಾಗೇಂದ್ರ ಸರ್ ಈ ಕಡೆ.
ಭವ್ಯ ಮೇಡಮ್ ಮತ್ತೆ ನಾಗೇಂದ್ರ ಸರ್ ಮತ್ತೆ ಎಲ್ಲ ನಮ್ಮ ಟೀಮಲ್ಲಿ ಒಂದು ಮಾತು ಮೂಲಕ ಏನಂತಂದ್ರೆ, ಈ ಪ್ರೆಸ್ ಮೀಟ್ ಮುಹೂರ್ತ ಶುರು ಮಾಡೋಕೆ ಮುಂಚೆ ಒಂದು ನಮ್ಮೆಲ್ಲ ಮಾಧ್ಯಮ ಮಿತ್ರರಿಗೆ ಒಂದು ಮನವಿ. ಇತ್ತೀಚೆಗಷ್ಟೇ ನಮ್ಮನ್ನಾಗಲಿದ ಕನ್ನಡ ಚಿತ್ರರಂಗದ ದಂತಕಥೆಯಾದಂತಹ ಒಬ್ಬ ಹಾಸ್ಯ ನಟ, 50ಕ್ಕೂ ಹೆಚ್ಚು cinema ನಿರ್ಮಾಣ ಮಾಡಿ ಮೊದಲನೇ ಬಾರಿ ಇಡೀ ವಿಶ್ವನ ಫಾರಿನ ತೋರಿಸಿದಂತಹ ನಿರ್ಮಾಪಕರಾದ ದ್ವಾರಕೀಶ್ ಸರ್ ಸಾರ್ಥಕ ಬದುಕು ಬದುಕಿ ನಮ್ಮಂತ ಹೊಸ ಕಲಾವಿದರಿಗೆ ಮಾರ್ಗದರ್ಶನ ಮಾಡಿ ನಮ್ಮನ್ನ ಅಗಲಿದ್ದಾರೆ. ಅವ್ರನ್ನ ಸ್ಮರಿಸ್ತಾ ಒಂದು ನಿಮಿಷ ಮೌನಾಚರಣೆ ಮಾಡಿ ಶುರು ಮಾಡ್ತೀನಿ.
ಬಂದಿರತಕ್ಕಂಥ ಎಲ್ಲ ಗಣ್ಯರಿಗೂ ಹಾಗೂ ನನಗೆ ಸಹಕಾರ ಕೊಟ್ಟಂತ ನನ್ನೆಲ್ಲ ಟೀಮಿಗೂ, ಹಾಗೆ ಮುಖ್ಯವಾಗಿ ಅನ್ನದಾತರಿಗೂ, ಭವ್ಯ ಮೇಡಮರಿಗೂ, ವೇದಿಕೆಯಲ್ಲಿರೋ ಎಲ್ಲರಿಗೂ ನಮಸ್ಕರಿಸ್ತೀನಿ. ಹಾಗೆ ಹೃತ್ಪೂರ್ವಕವಾಗಿ ಪ್ರಥಮವಾಗಿ ನಾನು ಇನ್ವೈಟ್ ಮಾಡ್ತೀನಿ ನಮ್ಮ ಮಾಧ್ಯಮ ಮಿತ್ರರಿಗೆ. ಯಾಕಂದ್ರೆ ಪ್ರಥಮವಾಗಿ ಒಂದು cinema ಮಾಡಬೇಕು ಅಂತ ಅಂದ್ಕೊಂಡಾಗ ಒಬ್ಬ ನಿರ್ದೇಶಕರಿಗೆ ಎಷ್ಟು ಕಷ್ಟ ಇರುತ್ತೆ ಅನ್ನೋದು ಇಂಡಸ್ಟ್ರಿ ಇರೋರಿಗೆ ಗೊತ್ತು, ಆ ಫೀಲ್ಡಲ್ಲಿ ಬೆಳೀತಿರೋರಿಗೆ ಗೊತ್ತು.
ತುಂಬಾ ದಿನಗಳಿಂದ ಈ ಒಂದು 13 ವರ್ಷದಲ್ಲಿ ನಾನು ಸಾಕಷ್ಟು ಸಿನಿಮಾಗಳಿಗೆ ರೈಟರ್ ಆಗಿ ವರ್ಕ್ ಮಾಡ್ತಾ ಇದ್ದೀನಿ, ಹಾಗೆ ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿ ವರ್ಕ್ ಮಾಡಿದ್ದೀನಿ. ಇಷ್ಟೆಲ್ಲ ಮಾಡಿಕೊಂಡು ಇವತ್ತು ನನ್ನ ಬಹುದಿನದ ಕನಸು ನೆರವೇರ್ತಕ್ಕಂಥ ಒಂದು ದಿನ ಅಂತ ಅನ್ಕೊಂಡಿದ್ದೀನಿ. ಅಪ್ಪಾಜಿ ಈ ಒಂದು ಟೈಟ್ಲ್ ಕೇಳ್ತಿದ್ದಂಗೆ ಒಂದು ಸೌಂಡಿಂಗ್ ಇದೆ, because sahasa simha Vishnuvardhan sir. ಯಾಕಂದ್ರೆ ಈ ಹಿಂದೆ ಇದೇ ಒಂದು ಟೈಟ್ಲಲ್ಲಿ ಆ ಒಂದು cinema ಬಂದಿದೆ. ಈ ಟೈಟ್ಲ್ ಯಾಕೆ ಇಡ್ತೇನೆ ಅಂತ ಅನ್ಕೊಬೋದು. ಫಸ್ಟಿಗೆ ನಾನು ಈ ಸಿನಿಮಾಗೆ ಇಟ್ಕೊಂಡಿದ್ದಂಥ ಟೈಟ್ಲು ಜನಕ ಅಂತ. ಜನಕ ಅಂದ್ರೆ ಒಂದು ತಂದೆ. ನನ್ನ cinema ಬಂದ್ಬಿಟ್ಟು ಟೋಟಲಿ ಆಗಿ ಒಬ್ಬ ತಂದೆ, ತಂದೆಯ ಜವಾಬ್ದಾರಿ, ತಂದೆ ಮಕ್ಕಳ ಮೇಲೆ ತೋರಿಸೋಂಥ ಒಂದು ಪ್ರೀತಿ ಬಗ್ಗೆ ಇರುವಂಥ ಒಂದು ಕಾನ್ಸೆಪ್ಟ್. ಸೊ ಈ ಒಂದು ಜನಕ ಒಂದು ಟೈಟ್ಲು ನನಗೆ ಮಿಸ್ ಆದಾಗ ತುಂಬಾ ಸಫರ್ ಪಟ್ಟೆ, ತುಂಬಾ ತುಂಬಾ ಇದಾಯ್ತು. ಯಾಕೆ ಅಂದ್ರೆ ಆ ಒಂದು ಜನಕನ ಒಂದು ಟೈಟ್ಲ್ ಇಟ್ಕೊಂಡೆ ನಾನು ಇಡೀ ಕತೆ ಮಾಡಿದ್ದೆ. ಸೊ ಈ ಕತೆ ಮಾಡಿದಾಗ ಜನಕ ಟೈಟ್ಲು ಮಿಸ್ ಆಯ್ತು ಅಂತ ಅಂದಾಗ ನಾನು ನಮ್ಮ ನಿರ್ಮಾಪಕರು ಸೇರ್ಕೊಂಡು ತುಂಬಾನೇ ಚರ್ಚೆ ಮಾಡುವಾಗ, ಇಲ್ಲ ನಾವ್ ಹೆಂಗಿದ್ರು ಇಬ್ಬರು ನಮ್ಗೆ ಒಬ್ರಿೊಬ್ರು ಗೊತ್ತಿಲ್ದೇನೆ vishnuvardhan ಅಭಿಮಾನಿಗಳು ನಾವು, ಯಾಕೆ ಅವ್ರ ಹೆಸರೇ ಇಡಬಾರ್ದು ಅಂದ್ಕೊಂಡಾಗ ಅಪ್ಪಾಜಿ ಅನ್ನೋ ಒಂದು ಟೈಟ್ಲ್ ಇಟ್ಕೊಂಡು ಈ ಸಿನಿಮಾನ ನಿರ್ಮಾಣ ಮಾಡ್ತಾ ಇದ್ದಾರೆ. ಈ ಸಿನಿಮಾಕ್ಕೆ ಕತೆ, ಚಿತ್ರಕಥೆ, ಸಂಭಾಷಣೆ ಬರ್ಬಿಟ್ಟು ಈ ಚಿತ್ರ ನಿರ್ದೇಶನ ಮಾಡ್ತಾ ಇದ್ದೀನಿ. ದಯವಿಟ್ಟು ಹೊಸಬರಿಗೆ, ಹೊಸ ತಂಡಕ್ಕೆ ಸಹಕಾರ ಮಾಡಿಕೊಡಿ ಅಂತ ಈ ಮಾಧ್ಯಮ ಮಿತ್ರರ ಮೂಲಕ, ಈ ಮಾಧ್ಯಮಗಳ ಮೂಲಕ ಕರ್ನಾಟಕದ ಪ್ರತಿಯೊಬ್ಬ ಜನತೆಗೂ ನಾನು ಕೇಳ್ಕೊಳ್ಳಿಕ್ಕೆ ಇಷ್ಟಪಡ್ತೀನಿ.
ನೀರು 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 ನೀರು
ಎಲ್ಲರಿಗೂ ನಮಸ್ತೆ. ನಾನು ತುಂಬ ಚಿಕ್ಕವನು ಈ ವಿಚಾರದಲ್ಲಿ ಏನು ಮಾತಾಡಬೇಕು ಅಂತ ನಮಗೆ ಗೊತ್ತಿಲ್ಲ. ಆದ್ರೂ ನನಗೆ ತುಂಬ ಖುಷಿ ಆಗ್ತಿದೆ. ಯಾಕಂದರೆ ತುಂಬ ದಿನಗಳ ಕನಸು film ಮಾಡಬೇಕು ಅಂತ. ಚಿಕ್ಕವನಿಂದ ಆ cinema ನೋಡ್ಕೊಂಡು ಬೆಳೆದ vishnuvardhan cinema ಅಂದರೆ ತುಂಬ ಇಷ್ಟ. ಸ್ವಲ್ಪ ಎಕ್ಸೈಟ್ ಆಗ್ತಿದೆ ಸರಿ.
ಇರ್ಲಿ, ತೊಂದ್ರೆ ಇಲ್ಲ, ಆಗತ್ತೆ, ಗೊತ್ತಾಯ್ತು.
ಅಪ್ಪಾಜಿ ಮಾತಾಡಿ ಮಾತಾಡಿ, ಇಂಗ್ಲೀಷಲ್ಲಿ ಮಾತಾಡಿ, ಏನಾಗಲ್ಲ.
ಭವ್ಯ ಮೇಡಮ್ ಅವರು vishnuvardhan ಜೊತೆ ಮಾಡ್ಬೇಕಂತ ಅವತ್ತಿಂದಲೂ ಅನ್ಕೊಂಡಿದ್ದೆ, ಭವ್ಯ ಮೇಡಮ್ ಅವ್ರನ್ನ ಭೇಟಿ ಮಾಡ್ಬೇಕಂತ. ಈ ಸಿನಿಮಾದಲ್ಲಿ ಭೇಟಿ
ಅದಕ್ಕೆ ಮ್ಯಾಚಿಂಗ್ ಹಾಕೊಂಡ್ಬಂದಿದ್ದೀರ ಪಿಂಕ್ ಪಿಂಕ್.
ಭವ್ಯ ಮೇಡಮ್ ಅವ್ರನ್ನ ಭೇಟಿ ಮಾಡೋದು, ಅವ್ರ ಜೊತೆ ಮಾತಾಡ್ಬೇಕು ಅಂತ ತುಂಬಾ ಕನಸು ಮಾಡಿದ್ದು. ಹಂಗಾಗಿ ಅವರನ್ನ ಈ ಸಿನಿಮಾದಲ್ಲಿ ಕರ್ಕೊಂಬರೋ ಪ್ರಯತ್ನ ಮಾಡಿದೀವಿ. ನಮ್ಮ ಜೊತೆ ಇದಾರೆ ಅವ್ರು. ನಾನು ಮಾಡ್ತೀನಿ ಬಿಡ್ರಪ್ಪ, ನೀವು ಏನ್ ಮಾಡಿದ್ರು ನಾನು ಮಾಡ್ತೀನಿ. ಅದೇ ನನಗೆ ಖುಷಿಯಾದ ವಿಚಾರ. ಮತ್ತೆ ಡೈರೆಕ್ಟ್ರಿ ಕತೆ ಹೇಳಿದಾಗ ತುಂಬಾ ಖುಷಿ ಆಯ್ತು. ಈ ಸಿನಿಮಾದಲ್ಲಿ ಏನಾದ್ರೂ ಒಂದು ನಾವು ಒಂದು ದುಡ್ಡು ಮಾಡ್ತೀವಿ ಅನ್ನೋ ಭರವಸೆ ಇಲ್ಲದೆ ಇದ್ರು ಏನಾಗ್ತದೋ ಭಗವಂತನ ಬಿಟ್ಟಿದ್ದು, ಹೆಸರಂತೂ ಮಾಡ್ತೀವಿ ಅಂತ ಗ್ಯಾರಂಟಿ ಇದೆ. ನಿಮ್ಮೆಲ್ಲರ ಸಹಕಾರದಿಂದ ಅದು ತುಂಬಾ ಸಕ್ಸಸ್ ಆಗ್ಲಿ ಅಂತ ಬಯಸ್ತೀನಿ. ದಯವಿಟ್ಟು ನಿಮ್ಮೆಲ್ಲರ ಸಹಕಾರ, ಪ್ರೀತಿ ಮತ್ತೆ ಕರುನಾಡ ಜನತರ ಆಶೀರ್ವಾದ ನಮಗೆ ಬೇಕು. ಅದನ್ನ ಎಲ್ಲರೂ ನೀಡಬೇಕಾಗಿ ಕೇಳ್ತೀನಿ.
ನಿರ್ಮಾಪಕ ಈಗ ಯಾವುದೇ ಯಾರೇ ಒಬ್ರು ನಿರ್ಮಾಪಕರು
ಹಣ ಹಾಕ್ಬೇಕಾದ್ರೆ ಎಕ್ಸ್ಪೆಕ್ಟೇಷನ್ ಇದ್ದೇ ಇರುತ್ತೆ. ಈ ಸಿನಿಮಾದಲ್ಲಿ ನಮ್ಮ cinema ಈ ಥರದ ಅಂಶಗಳ ಮೇಲೆ ಜನ ಬಂದು ನೋಡ್ತಾರೆ ಅನ್ನೋ ಥರದ ಅಂಶ ನಿಮ್ಗೆ ಹೇಗೆ ಕಾಣಿಸ್ತು ಕತೆ ಹೇಳಿದಾಗ?
ಈ ಕಥೆನಲ್ಲಿ ಸಂಪೂರ್ಣವಾಗಿ ಒಂದು ಫ್ಯಾಮಿಲಿ ಓರಿಯೆಂಟೆಡ್ ಇದೆ, ಥ್ರಿಲ್ಲರ್ ಇದೆ, ಸಸ್ಪೆನ್ಸ್ ಇದೆ, ಮತ್ತೆ ಸೆಂಟಿಮೆಂಟ್ ಇದೆ. ಅಮ್ಮ ಸೆಂಟಿಮೆಂಟು ಭವ್ಯ ಅವ್ರು ಮಾಡ್ತಾರೆ, ಮಗನ ಸೆಂಟಿಮೆಂಟು ಹೀರೋ ಅವ್ರು ಮಾಡ್ತಾರೆ, ವೆಂಕಿ ಅವ್ರು ಮಾಡ್ತಾರೆ. ಇನ್ನ
ಮಗಳು ಮಗಳು ಸರಿ.
ಮಗಳು ನೋಡಿ, ಒಂದು ಮಗಳಾಗಿ ಅವಳಿರ್ತಾರೆ. ಈ ಸಿನಿಮಾದಲ್ಲಿ ಮಗಳಾಗಿ ಪಾತ್ರ ಮಾಡ್ತಿದ್ದಾರೆ.
ಏನವ್ರ ಹೆಸರು?
ಹೆಸರೇನು? ಹೆಸರು?
ಏನವ್ರ ಹೆಸರು?
ನಿರ್ಮಲ.
ಹಾ,
ಮಗನಾಗಿ ಇವನು ನನ್ನ ಮಗ, ಒರಿಜಿನಲ್ ಮಗ, ಇದರಲ್ಲೂ ಮಗನಾಗಿ ಮಾಡಿದ್ದಾನೆ.
ಒರಿಜಿನಲ್ ಮಗ ಸರ್.
ಏನ್ ಹೆಸರು?
ದಯವಿಟ್ಟು ನಂದು ಹೇಳ್ಬೇಡಿ ಸರ್.
ಕ್ಷಮಿಸಿ, ಇನ್ನೊಂದ್ಸರಿ ಮುಂದಿನ ಎಲ್ಲಾನು ವಿಚಾರಗಳನ್ನ ಹೇಳ್ತೀವಿ. ದಯವಿಟ್ಟು ಇವರು ಹೀರೋಯಿನ್ ಆಗಿದ್ದಾರೆ, ಅವರು ಕುಶಾಲ್ ರಾಜ್ ಪರಿಚಯ ಆಗಿದೆ. ಮತ್ತೆ ಅವು ರಮೇಶಣ್ಣವರು ಅವರು ಕ್ಯಾಮ್ರಾಮನ್ ಸರ್ ಇದ್ದಾರೆ.
ರಮೇಶ್ ಸರ್.
ನಮ್ಮ ಜಗಣ್ಣವರು ನಮಗೆ ತುಂಬಾ ಸಹಕಾರ ಕೊಟ್ಕೊಂಡು ಜೊತೆಲಿದ್ದಾರೆ, ಕಾರ್ಯಕಾರಿ ನಿರ್ಮಾಪಕರಾಗಿ ಕೆಲಸ ಮಾಡ್ತಿದ್ದಾರೆ.
ಅವ್ರು ಪಾತ್ರ ಮಾಡ್ತಿದ್ದಾರೆ, ಯಾವ ಪಾತ್ರ ಅಂತ ಹೇಳೋದಿಲ್ಲ ಈಗ.
ಎಲ್ಲ ಪಾತ್ರನೂ ಹೆಚ್ಚು ಕಮ್ಮಿ ಕೇಳ್ಬಿಟ್ಟಿದ್ದೀರಾ. ಹಾಗಾಗಿ ದಯಮಾಡಿ ಎಲ್ಲರೂ ನಮಗೆ ಸಪೋರ್ಟ್ ಮಾಡಿ. ಕರ್ನಾಟಕ ಜನರು ನಮಗೆ ಈ ಸಿನಿಮಾನ ಕೈ ಹಿಡಿಬೇಕಾಗಿ ಕೇಳ್ಕೊತೀವಿ.
ಎಲ್ಲರಿಗೂ ಬಂದಿದ್ದೆಲ್ಲ ತುಂಬ thanks. So ನನಗೆ ಅವತ್ತು ಮೇ ಬಿ ಈವ್ನಿಂಗ್ ಟೈಮ್ phone ಮಾಡಿದ್ರು ನಮ್ಮ ಪ್ರತಾಪ್ ಸರ್, ಏನು ಮಾಡ್ತಾ ಇದ್ದೀರಾ ಅಂತ. ನಾನು ಆಗ್ತಾನೆ ವರ್ಕೌಟ್ ಮುಗಿಸ್ಕೊಂಡು ಮನೆಗೆ ಬಂದಿದ್ದೆ. ಎಲ್ಲಿ ಮನೇಲಿ ಇದ್ದೀನಿ ಅಂತ. ಸರಿ, ಈ ಥರ ಒಂದು ಪ್ರಾಜೆಕ್ಟ್ ಬಂದಿದೆ, ಮಾಡ್ತೀರಾ ಅಂತ. ಸೊ ಅದಕ್ಕೆ ಮುಂಚೆ ನಾನು ಇನ್ನೊಂದು ಪ್ರಾಜೆಕ್ಟ್ ನಡೀತಾ ಇದೆ. ಸೊ ನಮ್ಗೆ ಇನ್ನೊಬ್ರು ಇದ್ದಾರೆ, ಅವ್ರು ನಮ್ಮ ಮ್ಯೂಸಿಕ್ ಡೈರೆಕ್ಟರ್ ಇಲ್ಲ, ಅವ್ರು ಮಾಡ್ತಾ ಇದ್ದಾರೆ, ಆಗಲ್ಲ ಅಂತ ಹೇಳಿ ಇವರು ಪಾಪ ತುಂಬ ದಿವಸ ಕಾದಿದ್ದಾರೆ, ತುಂಬ ಜನ ಆಡಿಷನ್ಸ್ ಎಲ್ಲ ಮಾಡಿದ್ದಾರೆ, ತುಂಬ ಹೀರೋಸ್ಗೋಸ್ಕರ ಹುಡ್ಕಾಡಿದ್ದಾರೆ.
ಕ್ಯಾಮ್ರಾಮನ್ ಸರ್
ಅವತ್ತು ನನ್ಗೆ ಕಾಲ್ ಬಂತು, ಸರಿ ಸರ್ ಬರ್ತೀನಿ ನಾನು ಅಂದ್ಬಿಟ್ಟು ಮಲಗಿ ಬೆಳಗ್ಗೆ ಎದ್ದು ರೆಡಿಯಾಗಿ ಹೋಗ್ತಾ ಇದ್ದೀನಿ. ಆವಾಗ ನೋಡಿದ್ರೆ
ನೀವು ಮಾತಾಡಿ.
ಹೋಗ್ತಾ ಇದ್ದೀನಿ, ಸಡನ್ ಆಗಿ ಅಪ್ಪು ಸರ್ ಬರ್ಡೇ. ಏನು ಇವತ್ತು ಬರ್ಡೇ ಅಲ್ವಾ ಅಪ್ಪು ಸರ್ದು, ಸರಿ ಹೋಗೋಣ, ಏನೋ ಒಳ್ಳೇದಾಗ್ಬೋದು ನನಗೆ ಅಂತ. ಆಮೇಲೆ ಅಲ್ಲಿಂದ ಬಂಡಿಕಾಲಮ್ಮ ದೇವಸ್ಥಾನಕ್ಕೆ ಹೋದೆ, ದೇವಸ್ಥಾನದಿಂದ ಸ್ಟ್ರೈಟ್ ಹೋದೆ. ಅಲ್ಲಿ ಸ್ವಾಮೀಜಿ ಒಂದು ಮಾತಿದ್ರು, ಏನೋ ಒಂದು ಪೂಜೆ ಮಾಡಿಸ್ಬೇಕಾಗಿತ್ತು, ಮಾಡಿಸ್ಬಿಟ್ಟು ಇಲ್ಲಿಂದ ಹೋಗ್ತೇನೆ, ಒಂದು ಸೆಕೆಂಡ್ ಅಲ್ಲಿ ಒಳ್ಳೇದಾಗುತ್ತೆ, ಚೆನ್ನಾಗಿ ಮುಟ್ಕೊಂಡು ಹೋಗಿ ದೇವ್ರನ್ನ ಅಂತ ಹೋಗಿ ಕರೆದ್ರು, ಮೀಟ್ ಮಾಡಿದೆ. ಅವತ್ತು ಸ್ಟೋರಿ ಹೇಳಿದ್ರು. ಸ್ಟೋರಿ ಹೇಳ್ತಾನೆ ಎಲ್ಲ ಚೆನ್ನಾಗಿತ್ತು, ಒಂದು ಆಟ ಡ್ರೈವರ್ ಕ್ಯಾರೆಕ್ಟ್ರು, ಮತ್ತೆ ಒಂದು
ನಾವೆಲ್ಲ ರೆಡಿ ಮಾಡ್ಬೇಕಾ? ಆಗ್ಲೇ ಹೇಳಿದ್ರು ತಾನೆ.
ಸೊ ಹಂಗೆಲ್ಲ ಅಂದ್ರು. ಅಂದ್ರೆ ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಸೊ ಒಂದು ಆ ತರ ಒಂದು ಕ್ಯಾರೆಕ್ಟರ್ಸ್ ಎಲ್ಲ ಬಂದಾಗ ಈಗ ತುಂಬಾ ಜನ ಆಟ ಆಡಿದವರೆಲ್ಲ ದೊಡ್ಡ ದೊಡ್ಡ ಸ್ಟಾರ್ಗಳಾಗಿದ್ದಾರೆ.
ನಾನಂತೂ ಹೇಳಲ್ಲಪ್ಪ.
ನಮ್ಗೊಂದು ಆಸೆ ಅಲ್ವಾ, ಓ ನಾವು ಆಟ ಆಡಿದ್ರೆ ಒಂದು ದೊಡ್ಡ ಸ್ಟಾರ್ ಆಗ್ತೀವಿ, ಒಂದೊಂದು ಆಸೆ. ಅವತ್ತು ಬೇರೆ ಅಪ್ಪು ಸರ್ ಬರ್ಡೇ, ಸರ್ ಏನೋ ಕತೆ ಎಲ್ಲ ಹೇಳಿದ್ರು, ಚೆನ್ನಾಗಿ ಇಷ್ಟ ಆಯ್ತು. ಸರಿ ಸರ್ ಬರ್ತೀನಿ, ಕತೆ ಎಲ್ಲ ಚೆನ್ನಾಗಿದೆ, ನಾನು ಹೋಗಿ ಫೋನ್ ಮಾಡ್ತೀನಿ ಅಂತ. ಸರ್ ಏನಿಲ್ಲ, ಜಸ್ಟ್ ಒಂದು 20 ಡೇಸಲ್ಲಿ ನಾನು ಕನ್ಫರ್ಮ್ ಮಾಡಿದ್ರು ಅವರು. 20 ಡೇಸಲ್ಲಾಗಿ ಇವಾಗ ಪ್ರೆಸ್ ಮೀಟ್ ಆಗಿ ಮೊನ್ನೆಲ್ಲ ಫೋಟೋ ಶೂಟ್ ಆಯಿತು. ತುಂಬ ಚೆನ್ನಾಗಿ ನಡೀತಾ ಇದ್ದಾವೆ, ತುಂಬ ಚೆನ್ನಾಗಿ ಅವರು ಎಲ್ಲ ಎಫೆಕ್ಟ್ಸ್ ಎಲ್ಲ ಹಾಕಿ ಸ್ಟೋರಿ ಚೆನ್ನಾಗಿದೆ, ಮತ್ತೆಲ್ಲ ಒಳ್ಳೆ ಭವ್ಯ ನಮ್ಮ ತಾಯಿ ಕ್ಯಾರೆಕ್ಟರ್ ಮಾಡ್ತಾ ಇದ್ದಾರೆ. ಸೊ ಅವ್ರು ಮಗನಾಗಿ ಮಾಡೋದು ನನ್ನ ಪುಣ್ಯ ಆಕ್ಚುಲಿ. ಯಾಕಂದ್ರೆ ನಾವು ಎಷ್ಟೋ ಸರಿ ಟಿವಿಯಲ್ಲಿ ನೋಡ್ಕೊಂಡು ವಾವ್ ವಾವ್ ಅಂತೆಲ್ಲ ನಾವು ಖುಷಿ ಪಟ್ಟಿರ್ತೀರಿ. ಸೊ ಅಂಥವ್ರ ಜೊತೆ ಈಗ ನಾನು ಮಗನಾಗಿ ಅವ್ರ ಜೊತೆ ಆಕ್ಟ್ ಮಾಡ್ತಾ ಇದ್ದೀನಿ. ಮತ್ತೆ ನಮ್ಮ ಸಾರ್ ಅವ್ರು ಇದ್ದಾರೆ, ನಮ್ಮ ಚಂದ್ರ ಸರ್ ವೆಂಕಿ ಅಂತ ನನ್ನ ಹೆಸರು ಆಕ್ಚುಲಿ, ವೆಂಕಿ ಕೊರಿಯೋಗ್ರಾಫರ್ ಅಂತ ಇತ್ತು. ಸರ್ ಅವತ್ತು ಮಾತಾಡಿದ್ದು ಸರ್, ವೆಂಕಿ ನಿಮ್ಮ ಹೆಸರನ್ನ ಚೇಂಜ್ ಮಾಡ್ಬೋದಾ ಅಂದ್ರು. ಸರ್ ಚೇಂಜ್ ಮಾಡ್ಬೋದು, ತುಂಬಾ ಎಲ್ಲ ಹೇಳ್ತಾ ಇದ್ದಾರೆ, ಸ್ಕ್ರೀನಿಂಗ್ ನೀವು ಏನನ್ನ ಚೇಂಜ್ ಮಾಡೋಣ ವೆಂಕಿ ಅಂದ್ರು. ಹಾ ಸರ್ ಮಾಡೋಣ ಬಿಡಿ, ನೀವೇ ಇಡಿ ಅಂತ. ಏನೋ ಒಂದ್ 2-3 ಹೆಸರೆಲ್ಲ ಬಂತು ಹೋಯ್ತು. ಅವರೇ ನಿನ್ನೆನ ಸರ್ ಮೊನ್ನೆನ ಮಾಡಿದ್ದು, ವೆಂಕಿ ನಿಮ್ಗೆ ಹೆಸರು ಇಟ್ಟಿದ್ದೀನಿ ಅಂದ್ರು. ಸರ್ ಹೇಳಿ ಸರ್ ಅಂದೆ. ಶ್ರೀ ವೆಂಕಿ ಅಂದ್ರು. ಸರ್ ಸೂಪರ್ ಆಗಿದೆ ಅದೇ ಇಡಿ ಅಂದೆ ನಾನು. ಸೊ ಶ್ರೀ ವೆಂಕಿ ಅಂತ ಮಾಡೋಣ ಸರ್.
ಒಂದ್ ನಾಮಕರಣ ಮಾಡಿ ಪಾರ್ಟಿನಿಲ್ಲ.
ಸೊ ಶ್ರೀ ವೆಂಕಿ ಅಂತ ನಾನು ಇಂಟ್ರೊಡ್ಯೂಸ್ ಮಾಡ್ತಾ ಇದ್ದಾರೆ. ಸೊ ನಮ್ಮ ಪ್ರೊಡ್ಯೂಸರ್ಗೆ thanks sir, ಒಳ್ಳೆ ಹೆಸರು ಇಟ್ಟಿದ್ದೀರಾ. ಸೊ ಹಂಗೆ ನಮ್ಮ ಪ್ರತಾಪ್ ಅವ್ರಿಗೂ ತುಂಬಾ thanks, ಯಾಕಂದ್ರೆ ಇಂಥ ಒಳ್ಳೆ ಸಬ್ಜೆಕ್ಟು, ಒಂದು ಒಳ್ಳೆ ಪವರ್ಫುಲ್ ಟೈಟಲ್ ಅಪ್ಪಾಜಿ ಅಂತ ತಗೊಬಂದಿದ್ದಾರೆ. ಸೊ ನನಗೊಂದು ಖುಷಿ ಆಗ್ತಾ ಇದೆ. ಸೊ thank you Pratap ಅವರೇ, thank you sir. ಅಂದ್ರೆ ಎಲ್ಲ ನಮ್ಮ ಇಡೀ ತಂಡಕ್ಕೆ thank you, thank you sir, thank you.
ಎಲ್ರಿಗೂ ನಮಸ್ಕಾರ. First of all, thank you so much ನಿಮ್ಮೆಲ್ಲರಿಗೂ, ಎಲ್ಲ ಮಾಧ್ಯಮದವರಿಗೂ ಅಷ್ಟು ಪ್ರೀತಿಯಿಂದ ಬಂದಿರೋದಕ್ಕೆ thank you so much. ನಾನು ಮಾಡೆಲ್ ಆಕ್ಚುಲಿ ನನ್ನ ಪ್ರೊಫೆಷನ್ ಬಂದು ಮಾಡೆಲಿಂಗ್. ಇದಕ್ಕೂ ಮುಂಚೆ ನಾನು ಒಂದು ಪ್ರಾಜೆಕ್ಟ್ ಕೂಡ ಮಾಡಿದ್ದೀನಿ, ಅದು ನೆಕ್ಸ್ಟ್ ಮಂತ್ ರಿಲೀಸ್ ಆಗುತ್ತೆ. ಸರ್ ನಾ ಪರ್ಫಾರ್ಮೆನ್ಸ್ ನೋಡಿದ್ದಾರೆ. ಸೊ ಪ್ರತಾಪ್ ಸರ್ ನನಗೆ ನೋಡಿ ಕಾಲ್ ಮಾಡಿದ್ರು, ನನಗೆ ಇಲ್ಲ ನಾನು ನೋಡಿದ್ದೀನಿ ನಿಮ್ಮನ್ನ, ನೀವೇ ಮಾಡ್ಬೇಕು ಈ ಪ್ರಾಜೆಕ್ಟಿಗೆ ಅಂತ ಹೇಳಿ ನಂಗೆ ಕಾಲ್ ಮಾಡಿದ್ರು. ಸ್ಟೋರಿ ಕೇಳಿದೆ. ಸ್ಟೋರಿ ಕೇಳಿದಾಗ ನಾನು ಹೇಳಿದೆ, ಸರ್ ಟೈಟಲ್ ಹೇಳಿದ್ರು ಅಪ್ಪಾಜಿ ಅಂತ. ಕೇಳಿದೆ, ಸರ್ ಇದು ಆಲ್ರೆಡಿ ಬಂದಿದೆ ಅಲ್ವಾ ವಿಷ್ಣು ಸರ್ದು ಅಂತ. ಅದಕ್ಕೆ ಸರ್ ಹೇಳಿದ್ರು ಹೌದು, ಅದೇ ಈ ಮೂವಿಯ ಪ್ಲಸ್ ಪಾಯಿಂಟ್ ಅಂತ ಹೇಳಿದ್ರು. ಖುಷಿ ಆಯ್ತು ನಂಗೆ ಸ್ಟೋರಿ ಕೇಳಿ, ತುಂಬಾ ಇಂಪ್ರೆಸಿವ್ ಅಂತ ಅನಿಸ್ತು. ಸೊ ಅದಕ್ಕೆ ಒಪ್ಕೊಂಡಿದ್ದೀನಿ. ಅಂಡ್ ಇಂಥ ಸೀನಿಯರ್ ಆರ್ಟಿಸ್ಟ್ ಜೊತೆ ಎಲ್ಲ ವರ್ಕ್ ಮಾಡೋದಕ್ಕೆ ತುಂಬಾ ಖುಷಿ ಆಗುತ್ತೆ. ಅಂಡ್ ನಾನು ಲಕ್ಕಿ ಅಂತ ನಂಗೆ ಅನ್ಸುತ್ತೆ. ಎಕ್ಸೈಟ್ ಆಗಿದ್ದೀನಿ ವರ್ಕ್ ಮಾಡೋದಕ್ಕೆ.
ಕ್ಯಾರೆಕ್ಟರ್ ಏನು?
ಈ ಮೂವಿಯಲ್ಲಿ ನಾನು ಹೀರೋಯಿನ್ ಆಗಿ ವರ್ಕ್ ಮಾಡ್ತಾ ಇದ್ದೀನಿ.
ಹೀರೋಯಿನ್ ಏನಾಗಿತ್ತು?
ರೋಲ್ ಬಗ್ಗೆ ಎಲ್ಲ ಹೇಳಲ್ಲ, ಪ್ರತಾಪ್ ಸರ್ ಮತ್ತೆ ನಂಗೆ ಹೊಡೆದ್ರು ಹೊಡೆದ್ಬಿಡ್ತಾರೆ, ಯಾಕಂದ್ರೆ ಎಲ್ಲ ಆಲ್ಮೋಸ್ಟ್ ಹೇಳಿರ್ತಾರೆ, ಎಲ್ಲ ರೋಲ್ಸ್ ಬಗ್ಗೆ ಹೇಳ್ತಾ ಹೋಗಿದ್ದಾರೆ. ಸೊ ನಾನು ಹೇಳೋದಿಲ್ಲ.
ಒಂದ್ ಹೇಳ್ಬೋದು, ಈ ಸಿನಿಮಾದಲ್ಲಿ ಇವ್ರಿಗೆ ಜೋಡಿ ಇವ್ರು.
Thank you, thank you. Thank you.